ನಿನ್ನೆ ಮಾಲ್ಮರುಟಿ ಪೊಲೀಸ್ ಸ್ಟೇಷನ್ದಲ್ಲಿ ಒಬ್ಬರು ಆರೋಪಿ Shubham Shelake ಅಂತ ನಾವು ಅರೆಸ್ಟ್ ಮಾಡಿದ್ವಿ. ಅವ್ರ ಮೇಲೆ ಮುಂಚೆ ಕೂಡ ಅರೌಂಡ್ ಸಮ್ 12 ಕೇಸಸ್ ಆಲ್ರೆಡಿ ಬೇರೆ ಬೇರೆ ಸ್ಟೇಷನ್ದಲ್ಲಿ ರಿಜಿಸ್ಟರ್ಡ್ ಆಗಿದೆ ಮತ್ತು ರೌಡಿ ಶೀಟರ್ ಇದ್ದಾರೆ. ರೀಸೆಂಟ್ ಆಗಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಪ್ರೊವೊಕೇಟಿವ್ ಪೋಸ್ಟ್ ಅವರು ಹಾಕಿದ್ದಾರೆ ಈ ಬೇರೆ ಬೇರೆ ವಿಷಯ ಬಗ್ಗೆ. ಅದಕ್ಕೆ ಮೊನ್ನೆ ಮತ್ತೆ ಒಂದು FIR ನಾನು ರಿಜಿಸ್ಟರ್ ಮಾಡಿಸಿದ್ದೀನಿ. ಮತ್ತು ಆ ಕೇಸ್ ಸಲುವಾಗಿ ಈಗ ಅವ್ರಿಗೆ ನಾವು ಅರೆಸ್ಟ್ ಮಾಡಿ ಮತ್ತು ಈಗ ಅವರು GC ಅಲ್ಲಿದ್ದಾರೆ.
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕೋರಿಗೆಲ್ಲ ಏನು ಮೆಸೇಜ್ ಕೊಡ್ತೀರಿ ಸರ್? ಎಲ್ಲ ಯಾವುದೇ ಸಂಖ್ಯೆ, ಅದು ಕಮ್ಯುನಲ್ ಆಗಿರ್ಬೋದು ಅಥವಾ ಭಾಷೆ.
ಅದು ಒಂದು ಮೆಸೇಜ್ ನಾನು ಎಲ್ಲರಿಗೆ ಕೊಡ್ತೀನಿ. ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ನೀವು ಏನೇನು ನೀವು ಪೋಸ್ಟ್ ನೀವು ಹಾಕ್ತೀರಿ, ಹಾಕೋ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಪೋಸ್ಟಿಂದ ಬೇರೆ ಜನಕ್ಕೆ ಏನು ಎಫೆಕ್ಟ್ ಆಗುತ್ತೆ, ಬಹುಶಃ ನಿಮ್ಮ ಪೋಸ್ಟ್ ನೀವು ಬೇರೆ ಧರ್ಮ ಬಗ್ಗೆ, ಬೇರೆ ಜಾತಿ ಬಗ್ಗೆ ನೀವು ಮೆಸೇಜ್ ನೀವು ಕಳಿಸ್ತಾ ಇದ್ರಿ, ಮತ್ತು ನಿಮ್ಮ ಪೋಸ್ಟಿಂದ ಆಮೇಲೆ ಮತ್ತೆ ಬೇರೆ ಪ್ರಾಬ್ಲಮ್ ಆಗಬಹುದು, ಜಗಳ ಆಗಬಹುದು, ಗಲಾಟೆ ಆಗಬಹುದು. ಅದಕ್ಕೆ ನೀವು ಬಹಳ ಹುಷಾರಾಗಬೇಕು.